ಅಫ್ಜಲಪುರ ಪಟ್ಟಣದ ಮನೋರಮ ಮಧ್ವರಾಜ ಪ್ರೌಢಶಾಲೆಯ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ 3 ತಿಂಗಳ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಉದ್ಘಾಟನಾ ಸಮಾರಂಭ ಹಾಗೂ ಯುವ ಸಂಪತ್ತು ಅಣುಕು ಸ್ಪರ್ಧೆಯಲ್ಲಿ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ತಾಲೂಕು ಅಧ್ಯಕ್ಷ ಗುರುದೇವ ಪೂಜಾರಿ ನೇತೃತ್ವದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮಳೇಂದ್ರ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ವಸತಿ ನಿಲಯ ಪಾಲಕರಾದ ವಿಜಯಕುಮಾರ್ ಕುದುರಿ, ಸಿದ್ದರಾಮ ಕಲಶೆಟ್ಟಿ, ಕರವೇ ರೈತ ಘಟಕದ ಅಧ್ಯಕ್ಷರಾದ ಲಕ್ಷ್ಮಪುತ್ತ ಜಮಾದಾರ, ಮುಖ್ಯ ಗುರುಗಳಾದ ಬಸವರಾಜ ನಿಂಬರ್ಗಿ, ಗಾಯಕರಾದ ಗೌರಿಶಂಕರ ನಾಗಣಸೂರ, ರಾಣಿ ಬಕ್ಕೆಗಾರ, ಶಾಂತಕುಮಾರಿ ಹಿರೇಮಠ, ತಾಲೂಕು ಗೌರವಾಧ್ಯಕ್ಷರು ಕರವೇ ಜೈ ಭೀಮ್ ಅಂಗಡಿ, ತಾಲೂಕು ಕಾರ್ಯದರ್ಶಿ ಸೌಮ್ಯ ಪಟ್ಟೆ, ತಾಲೂಕು ನಗರದ ಅಧ್ಯಕ್ಷರು ಕರವೇ ಸಂಜಯ ವರಾಟ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಂಜುನಾಥ ಹಡಪದ, NKS TV4, Afzalpur.
ನಾನು ಬಡತನದಲ್ಲಿ ಹುಟ್ಟಿದ್ರು ಚಿಂತೆ ಇಲ್ಲ, ನನ್ನ ಮಕ್ಕಳು ಸಂಭ್ರಮದಿಂದ ರಾಜ್ಕುಮಾರನ ತರ ಬೆಳಿಬೇಕು ಅಂತ ಕನಸುಗಳನ್ನು ಕಂಡಿರುವ ತಂದೆ ತಾಯಿಗಳಿಗೆ ಸ್ಟೂಡೆಂಟ್ಸ್ ಏನ್ ಕೊಡ್ಬೇಕು ಅಂತ ಮಾಡ್ಕೊಂಡಿದ್ದೀರಿ? ಯೋಚನೆ ಮಾಡಿ. ಬಹಳಷ್ಟು ಜನ ಇದ್ದಾರೆ ನನಗೆ ಇವತ್ತು ಈ ಊರೊಳಗೆ, ಅದೆಷ್ಟು ಜನ ಇದ್ದಾರೆ ಅಫ್ಜಲ್ಪುರ್ನಲ್ಲಿ. ಆದ್ರೆ ಇಂತಹ ಒಂದು ಕ್ಲಾಸಸ್ ನಡೀತಾ ಇದೆ ಬನ್ನಿ ಅಂತ ಕರೆದ್ರೆ ನೀವು ಮಾತ್ರ ಬಂದಿದ್ದೀರಿ. ಅವರು ಮೋಜು ಮಜಾ ಮಾಡಿಕೊಂಡು ಮೊಬೈಲ್ ನಲ್ಲಿ ಚಾಟಿಂಗ್ ಮಾಡ್ಕೊಂಡು ಅಲ್ಲಲ್ಲಿ ಶಿಗಾರ್ ಸೇದ್ಕೊಂಡು ಬೈಕ್ಗಳನ್ನ ರೇಸ್ ಮಾಡ್ಕೊಂಡು ಇಡೀ ಜೀವನವನ್ನ ವ್ಯರ್ಥವಾಗಿ ಕಳೀತಾ ಇರುವಂತಹ ಆ ಜೀವಿಗಳಿಗಿಂತ ಏನೋ ಸಾಧಿಸ್ಬೇಕು, ನಾನು ಏನನ್ನಾದ್ರೂ ಮಾಡ್ಬೇಕು, ನನ್ನ ಸ್ವಾವಲಂಬಿಯಾಗಿ ಬದುಕಬೇಕು ಕನಸು ಕಟ್ಕೊಂಡು ನೀವು ಇಲ್ಲಿಗೆ ಬಂದಿದ್ದೀರಲ್ಲ, ಅದಕ್ಕೆ ನಾನು ಮೊದಲ ಬಾರಿಗೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ಇಷ್ಟೇನೆ. ಶಕ್ತಿಯ ಕೊಡು, ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ಎನ್ನಳು. ಎಳರ ಕಡಲ ತೆರೆ ಹೆಡೆಗಳು ಭೋರ್ಗರೆಯುತ್ತ ಬಂದರು, ತಡೆದು ನಿಲ್ಲುವ ಮಳಲ ತಡೆಯ ಬಲವ ನೀಡು ಶ್ರೀ ಗುರು ಅಂತ ಪ್ರಾರ್ಥನೆ ಮಾಡಿ ಸಾಕಿ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇನೆ. ದೇವರೇ, ಎಂತ ಕಷ್ಟಗಳು ಬಂದ್ರು ಚಿಂತೆ ಇಲ್ಲ, ಅದಾವದ ನೋವುಗಳು ಬಂದ್ರು ಚಿಂತೆ ಇಲ್ಲ, ಅದನ್ನ ಮೆಟ್ಟಿ ನಿಲ್ಲುವ ಶಕ್ತಿಯನ್ನು ಮಾತ್ರ ನೀನು ಕೊಡು, ನಾನು ಹೋಗ್ತಾನೆ ಇರ್ತೇನೆ, ನಡೀತಾನೆ ಇರ್ತೇನೆ, ಮುಂದಕ್ಕೆ ಸಾಗ್ತಾನೆ ಇರ್ತೇನೆ ಅಂತ ಹೇಳಿ ಒಂದಿಷ್ಟು ಗಟ್ಟಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಕೇಳ್ತಾ ಇರ್ತೇನೆ ಸ್ಟೂಡೆಂಟ್ಸ್ಗಳಿಗೆ, ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ನಾನು ಒಂದು ಪ್ರಶ್ನೆ, ನೀವು 3 ವರ್ಷ ಖುಷಿ ಆಗಿರ್ಬೇಕಾ, ಏನು ಒಂದು 100 ವರ್ಷ ಖುಷಿ ಆಗಿರ್ಬೇಕಾ ಅಂತ ನನ್ನ ಪ್ರಶ್ನೆ. 3 ವರ್ಷ ಖುಷಿ ಆಗಿರ್ಬೇಕು ಸರ್ ಅಂತ ಅಂದ್ರಿ ಅಂದ್ರೆ ಹಾರಾಡ್ರಿ, ಕುಣಿದಾಡ್ರಿ, ಜಿಗದಾಡ್ರಿ, ಯಾವ್ದಾದ್ರು ಲೋಕದಲ್ಲಿ ಮುಳುಗಿ ಹೋಗಿ, ಅದಾವ್ದೋ ಹುಡುಗ ಹುಡುಗಿ ಪ್ರೇಮ ಪ್ರಣಯದಲ್ಲಿ ನಿಮ್ಮನ್ನ ಕೊಚ್ಚಿಕೊಂಡು ಹೋಗಿ, ಆದ್ರೆ 3 ವರ್ಷ ಖುಷಿ ಆಗಿರ್ತೀರ. ಒಂದು 100 ವರ್ಷ ಕಷ್ಟ ಪಡ್ಬೇಕಾಗುತ್ತೆ, ಆದ್ರೆ 100 ವರ್ಷ ಖುಷಿಯಾಗಿರ್ಬೇಕು ಅಂತ ಮನಸ್ಸು ಮಾಡಿದ್ರೆ ಈ 3 ವರ್ಷ ನಿಮ್ಮ ಎಲ್ಲ ಶಕ್ತಿಯನ್ನ, ನಿಮ್ಮ ಮನಸ್ಸನ್ನ, ನಿಮ್ಮ ಒಂದು ಅದ್ಭುತವಾದಂತ ಟ್ಯಾಲೆಂಟ್ ಅನ್ನ ಓದುವುದರಲ್ಲಿ ಕಳೆದ ಸಾಧ್ಯ ಆಗೋದಾದ್ರೆ ಕೇವಲ 3 ವರ್ಷ ನೀವೇನಾದ್ರೂ ಗಟ್ಟಿ ಸಂಕಲ್ಪವನ್ನ ಮಾಡಿಕೊಂಡು ದೇವರೇ ಏನನ್ನಾದ್ರೂ ಸಾಧಿಸುವವರೆಗೆ ನಾನು ನನ್ನ ಊರಿಗೆ ಹೋಗಲಾರೆ ಅನ್ನುವ ರೀತಿಯೊಳಗೆ ಇಲ್ಲಿರುವಂತಹ ಸುಮ್ಮನೆ ಬ್ರೆಡ್ ತಿಂದು ಬದುಕಿದವರು ಎಷ್ಟೋ ಜನ ಇದ್ದಾರೆ. ಸುಮ್ಮನೆ ಒಂದಿಷ್ಟು ಹೊತ್ತು ಊಟಕ್ಕೆ ಇಲ್ದೇನೆ ಸುಮ್ಮನೆ ಒಂದಿಷ್ಟು ಕ್ಯಾರೆಟ್ಸ್ ಗಳನ್ನ ತಿಂದು ಬದುಕುವ ಸ್ಟೂಡೆಂಟ್ಸ್ಗಳು ಎಷ್ಟೋ ಜನ ಇದ್ದಾರೆ. ರವಿ ಡಿ ಚೆನ್ನಣ್ಣವರಂತ ಒಬ್ಬ ಹುಡುಗ ಒಬ್ಬ ಹಾಸ್ಟೆಲ್ನಲ್ಲಿ, ನಿರ್ಭಯಾನಂದ ಸ್ವಾಮೀಜಿಯವರ ಹಾಸ್ಟೆಲ್ನಲ್ಲಿ, ಅವರಿವರ ಮನೆಯಲ್ಲಿ ಹೋಗಿ, ಹಾಸ್ಟೆಲ್ ಹೋಟೆಲ್ ನಲ್ಲಿ ಹೋಗಿ ಸಪ್ಲೈಯರ್ ಆಗಿ ಕೆಲಸ ಮಾಡಿಕೊಂಡು, ಅಲ್ಲಿ ಬೇರೆ ಕಡೆಗೆ ಹೋಗಿ, ಹೈದರಾಬಾದ್ಗೆ ಹೋಗಿ, ಕೋಚಿಂಗ್ ಸೆಂಟರ್ಗೆ ಹೋಗಿ, ಆ ಸೆಂಟರ್ ಅಲ್ಲಿ ನನಗೆ ಸ್ವಲ್ಪ ಸ್ಥಳ ಕೊಡಿ, ನಾನು ಈ ಸೆಂಟರ್ ಅನ್ನು ಎವ್ರಿ ಡೇ ಕಸ ಹೊಡೆದು ಕ್ಲೀನ್ ಮಾಡಿ ನೀರು ಹಾಕಿ ಒರೆಸಿ, ನಾನು ಫೀಸ್ ಕಟ್ಟಕ್ಕಾಗಲ್ಲ, ಆದ್ರೆ ಈ ಕೊಠಡಿಯನ್ನ ಸ್ವಚ್ಛ ಮಾಡಿ ನಾನು ಬರುವಂತ ಸ್ಟೂಡೆಂಟ್ಸ್ ಗಳಿಗೆ ಅಣಿ ಮಾಡ್ತೀನಿ, ಅವ್ರ ಜೊತೆಗೆ ನನಗೆ ಓದೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ ಹಳ್ಳಿಯಲ್ಲಿ ಹುಟ್ಟಿದ ರವಿ ಡಿ ಚನ್ನಣ್ಣವರ್ ಇವತ್ತು IPS ಅಧಿಕಾರಿಯಾಗಿ ಮೆರಿತಾ.